ಲೋಕಸಭಾ ಚುನಾವಣೆಯ ಮತದಾನ ಕುಮಟಾ ತಾಲೂಕಿನಲ್ಲಿ ಶಾಂತಿಯುತವಾಗಿ ನಡೆದಿದ್ದು, ಶೇ. 78ರಷ್ಟು ಮತದಾನ ದಾಖಲಾಗಿದೆ.
ಲೋಕಸಭಾ ಚುನಾವಣೆಯ ನಿಮಿತ್ತ ಕುಮಟಾ ತಾಲೂಕಿನಲ್ಲಿರುವ 151 ಮತಗಟ್ಟೆಗಳಲ್ಲಿ ಶಾಂತಿಯುತವಾಗಿ ಮತದಾನ ನಡೆಯಿತು. ಬೆಳಿಗ್ಗೆ ಬಿರುಸಿನಿಂದ ಆರಂಭವಾದ ಮತದಾನವು ಬೆಳಿಗ್ಗೆ 11 ಗಂಟೆಯ ಬಳಿಕ ನಿಧಾನವಾಗಿ ಸಾಗಿತು. ಮಧ್ಯಾಹ್ನ ಹೊತ್ತಿನಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಕಂಡ ಮತದಾನವು ಸಂಜೆ ಹೊತ್ತಿಗೆ ಸುಮಾರು ಶೇ. 75ರಷ್ಟು ಮತದಾನ ದಾಖಲಾಯಿತು. ಪಟ್ಟಣದ ಅತಿ ಸೂಕ್ಷ್ಮ ಮತಗಟ್ಟೆಗಳಾದ ಗುಡಗಾರಗಲ್ಲಿ ಶಾಲೆಯ 110ನೇ ಮತಗಟ್ಟೆಯಲ್ಲಿ ಮತಯಂತ್ರದಲ್ಲಾದ ತಾಂತ್ರಿಕ ಸಮಸ್ಯೆಯಿಂದ 15 ನಿಮಿಷಗಳು ವಿಳಂಬವಾಗಿ ಮತದಾನ ಆರಂಭವಾಯಿತು. ಅದರಂತೆ ಬಗ್ಗೋಣದ ಹಿರಿಯ ಪ್ರಾಥಮಿಕ ಶಾಲೆಯ ಮತಗಟ್ಟೆಯಲ್ಲೂ ಮತಯಂತ್ರ ಕೈಕೊಟ್ಟು 45 ನಿಮಿಷಗಳ ಕಾಲ ಮತದಾನಕ್ಕೆ ತೊಂದರೆಯಾಯಿತು. ಇನ್ನು ಈ ಬಾರಿ ಹಿರಿಯ ನಾಗರಿಕರು, ವಿಕಲಚೇತನರು, ಮೊದಲ ಯುವ ಮತದಾರರು ಬಹಳ ಉತ್ಸಾಹದಿಂದ ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸಿದರು. ಅಲ್ಲದೆ ಎಲ್ಲೆಡೆ ಮತಗಟ್ಟೆಗಳಲ್ಲಿ ಸರದಿಯಲ್ಲಿ ನಿಂತ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಿರುವುದು ಕಂಡುಬಂತು. ಪೊಲೀಸ್ ಇಲಾಖೆ ಎಲ್ಲ ಮತಗಟ್ಟೆಗಳಿಗೆ ಸೂಕ್ತ ಭದ್ರತೆ ಕಲ್ಪಿಸುವ ಮೂಲಕ ಶಾಂತಿಯುತ ಮತದಾನಕ್ಕೆ ಅನುವು ಮಾಡಿಕೊಟ್ಟಿತ್ತು. ಚುನಾವಣಾ ಅಧಿಕಾರಿಗಳು ಕೂಡ ಮತಗಟ್ಟೆಗಳಿಗೆ ತೆರಳಿ ಪರಿಶೀಲಿಸುವ ಮೂಲಕ ಪಾರದರ್ಶಕವಾಗಿ ಚುನಾವಣಾ ಪ್ರಕ್ರಿಯೆ ನಡೆಯುವಂತೆ ಅಗತ್ಯ ಕ್ರಮ ವಹಿಸಲಾಗಿತ್ತು. ಇನ್ನು ಬಹುತೇಕ ಮತಗಟ್ಟೆಗಳ ಹೊರಭಾಗದಲ್ಲಿ ಆಯಾ ಪಕ್ಷದ ಕಾರ್ಯಕರ್ತರು, ಸಂಬಂಧಿಗಳು, ಸ್ನೇಹಿತರು ಸೇರಿದಂತೆ ಪರಿಚಿತರಿಗೂ ತಮ್ಮ ಪಕ್ಷಕ್ಕೆ ಮತ ನೀಡುವಂತೆ ಸಿಗ್ನಲ್ ಮಾಡುತ್ತಿರುವುದು ಎಲ್ಲರ ಗಮನ ಸೆಳೆಯಿತು. ಕುಮಟಾ ಪುರಸಭೆ ವಾರ್ಡ್ ನಂಬರ್ 10ರ ಸದಸ್ಯೆ ಸುಶೀಲಾ ಗೋವಿಂದ ನಾಯ್ಕ್ ಮತ್ತು ಬಿಜೆಪಿ ಮುಖಂಡರಾದ ಗೋವಿಂದ ನಾಯ್ಕರು ಕಾರ್ಯಕರ್ತರ ಜೊತೆಗೂಡಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿರುವುದು ಎಲ್ಲರ ಪ್ರಶಂಸೆಗೂ ಕಾರಣವಾಯಿತು. ಕುಮಟಾ ಪಟ್ಟಣದ ಗಿಬ್ ಆಂಗ್ಲ ಮಾಧ್ಯಮ ಶಾಲೆಯ 102 ಮತಗಟ್ಟೆಯ ಗೋಡೆ ಮೇಲೆ ನಮ್ಮ ಮತ ನಮ್ಮ ಶಕ್ತಿ ಎಂಬ ಬರಹ ಬರೆಯಲಾಗಿತ್ತು. ಮತದಾನ ಮಾಡಲು ಹೋದ ಶಾಸಕ ದಿನಕರ ಶೆಟ್ಟಿಯವರು ಈ ಬರಹದ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಶಕ್ತಿ ಯೋಜನೆ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಯೋಜನೆಯಲ್ಲಿ ಒಂದಾಗಿದೆ. ಶಕ್ತಿ ಶಬ್ದವನ್ನ ತಪ್ಪಾಗಿ ಬರೆಯಿಸಿದ ಬಗ್ಗೆ ಆಕ್ಷೇಪಿಸಿದ್ದೇವೆ. ಈ ಬಗ್ಗೆ ಜಿಲ್ಲಾಧಿಕಾರಿಯವರ ವಿರುದ್ಧ ದೂರು ನೀಡುತ್ತೇನೆ. ಬಳಿಕ ಈ ಬರಹದ ಮೇಲೆ ಪೇಪರ್ ಅಂಟಿಸಿ ಬರಹ ಕಾಣದಂತೆ ಮರೆ ಮಾಡಲಾಯಿತು.
ಅದ್ರ ಬಗ್ಗೆ ನಂದೊಂದು ಚಿಕ್ಕ ಅಸಮಾಧಾನನೂ ಇದೆ ಮತ್ತು ಜಿಲ್ಲಾಧಿಕಾರಿಗಳ ಮೇಲೆ ನಾನು ಇದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಅಂದ್ರೆ ಏನು ದೂರು ನೀಡೋದ್ರ ಬಗ್ಗೆ ವಿಚಾರ ಮಾಡ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ನಮ್ಮ ಮತ ನಮ್ಮ ಶಕ್ತಿ ಅನ್ನುವಂಥದ್ದನ್ನು ಬಹಳ ದೊಡ್ಡದಾಗಿ ಅಲ್ಲಿ ಮತ ಚಲಾಯಿಸುವಂಥ ಮತಕೇಂದ್ರಗಳಲ್ಲಿ ಬರೆದಿದ್ದಾರೆ. ಶಕ್ತಿ ಯೋಜನೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಯಲ್ಲಿ ಒಂದು, ಅದು ನೆನಪು ಮಾಡಿಕೊಡುವಂಥದ್ದು ಅನ್ನುವಂಥದ್ದು ನನ್ನ ಒಂದು ಅಭಿಲಾಷೆ. ಹೀಗಾಗಿ ಅದು ತಪ್ಪಾಗಿ ಅವರು ಅದನ್ನು ಬರೆದಿದ್ದಾರೆ. ನಾನು ಸಂಬಂಧಪಟ್ಟಂಥ ಅಲ್ಲಿಯ ಅಧಿಕಾರಿಗಳಿಗೆ ಸೂಚಿಸಿ ಅವರು ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಪ್ರಿಸೈಡಿಂಗ್ ಆಫೀಸರ್ ಮಾಡಿದ್ದಾರೆ. ಈಗ ಬಹುಶಃ ಎಲ್ಲ ಕಡೆ ಇದ್ರೂ ಅದನ್ನು ನಿಲ್ಲಿಸಬೇಕು, ಅದನ್ನು ಮುಚ್ಚಿಸಬೇಕು ಅನ್ನುವಂಥದ್ದನ್ನು ನಾನು ಜಿಲ್ಲಾಧಿಕಾರಿಗಳಿಗೆ ಫೋನ್ ಮೂಲಕ ಮಾತನಾಡಿ ಅದನ್ನು ಬಂದ್ ಮಾಡಿಸುವಂಥ ಕೆಲಸ ನಾನು ಮಾಡಿಸ್ತೇನೆ ಅನ್ನುವಂಥದ್ದು.
ದಿವಗಿಯ ಮತಗಟ್ಟೆ ನಂಬರ್ 69ರಲ್ಲಿ ಚುನಾವಣಾ ಸಿಬ್ಬಂದಿಯ ವಿಳಂಬ ನೀತಿಯಿಂದ ಆಕ್ರೋಶಗೊಂಡ ಮತದಾರರು ಮನೆಗೆ ವಾಪಸ್ಸಾದ ಘಟನೆ ನಡೆದಿದೆ. ದಿವಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪೂರ್ವ ಭಾಗದ ಮತಗಟ್ಟೆಯಲ್ಲಿ ಬೆಳಗ್ಗೆ ಹುಮ್ಮಸ್ಸಿನಿಂದ ಬಂದ ಮತದಾರರಿಗೆ ಚುನಾವಣಾ ಸಿಬ್ಬಂದಿ ಬಹಳ ನಿಧಾನವಾಗಿ ಮತದಾನ ಪ್ರಕ್ರಿಯೆ ನಡೆಸಿದ್ದಾರೆ. ಇದರಿಂದ ತಾಸುಗಳ ಕಾಲ ಸರದಿಯಲ್ಲಿ ನಿಂತ ಮತದಾರರು ಸಿಬ್ಬಂದಿಯ ನಿರ್ಲಕ್ಷ್ಯತನದ ಕಾರ್ಯವೈಖರಿಯ ಬಗ್ಗೆ ಆಕ್ರೋಶ ಹೊರಹಾಕಿ ಅಲ್ಲಿಂದ ವಾಪಸ್ ಮನೆಗೆ ತೆರಳಿದರು.
ಸುಭಾಷ್ ಅಂಬಿಗ್, ನಾನು ದಿವಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಿವಾಸಿ. ದಿವಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇಂದು ಲೋಕಸಭೆಯ ಚುನಾವಣೆ ನಡೀತಾ ಇದ್ದು, ಸಿಬ್ಬಂದಿಗಳ ಒಂದು ನಿರ್ಲಕ್ಷ್ಯತನದಿಂದ ಈ ಬೂತ್ನಲ್ಲಿ ಮತದಾನಕ್ಕೆ ಬಂದಂಥ ಮತದಾರರಲ್ಲಿ ಒಂದು ದರ್ಪದ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. 2 ತಾಸು ಅಥವಾ 2 ತಾಸಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಸರತಿ ಸಾಲಿನಲ್ಲಿ ನಿಂತು ಮತದಾನ ಮಾಡಲಿಕ್ಕೆ ಆಗದೆ ವಾಪಸ್ ಹೋದಂಥ ಪರಿಸ್ಥಿತಿ ಸಹ ಇಲ್ಲಿ ನಿರ್ಮಾಣವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ನಿಗಾ ವಹಿಸಬೇಕು. ಹಾಗೆ ಈ ರೀತಿಯ ಒಂದು ಪರಿಸ್ಥಿತಿ ಮತ್ತೆಲ್ಲೂ ಸಹ ತಲೆದೋರದ ರೀತಿಯಲ್ಲಿ ಮತದಾನ ಒಂದು ನಿರರ್ಗಳ ರೀತಿಯಲ್ಲಿ ನಡೆಯುವ ಹಾಗೆ ಅನುವು ಮಾಡಿಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಈಗ ಒಂದು ಅಡ್ಡಿಲ್ಲ, ಹಿಂದಿನಕ್ಕಿಂತ ಪರಿಸ್ಥಿತಿ ಸ್ವಲ್ಪ ಸುಧಾರಿಸಿದ್ದು, ಮತದಾನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಬೇಕಾದಂಥ ಮತದಾನವನ್ನ ಈ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತನದಿಂದ ಕುಂಠಿತವಾಗುವಂತ ಒಂದು ಭಯ ನಮಗೆ ಕಾಡ್ತಾ ಇದೆ. ಈಗ ಒಂದು ಬಾರಿ ವಾಪಸ್ ಹೋದಂಥವರು ಮತ್ತೆ ಪುನಃ ಮತದಾನ ಮಾಡಲಿಕ್ಕೆ ಬರ್ತಾರೆ ಅಂತ ಹೇಳ್ಕೊಂಡು ನಮಗೆ ಭಾಸವಾಗ್ತಾ ಇಲ್ಲ. ಎಷ್ಟೋ 2 ತಾಸು 3 ತಾಸು ನಿಂತರೂ ಸಹ ಮತದಾನ ಮಾಡಲಿಕ್ಕೆ ಆಗಿಲ್ಲ ಅನ್ನುವ ಬೇಸರ ಸಹ ಅವರು ನಮ್ಮಲ್ಲಿ ವ್ಯಕ್ತಪಡಿಸಿಕೊಂಡಿದ್ದಾರೆ. ಸಂವಿಧಾನ ಕೊಟ್ಟಂತ ಒಂದು ಮತದಾನದ ಹಕ್ಕನ್ನ ಈ ತರ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ನಮಗೆ ಮಿಸ್ ಆಗ್ತಿದೆ ಅಂತ ಹೇಳ್ಕೊಂಡು ತುಂಬಾ ನೋವನ್ನ ವ್ಯಕ್ತಪಡಿಸಿದ್ದಾರೆ.
ಕುಮಟಾ ಪಟ್ಟಣದ ನೆಲ್ಲಿಕೇರಿಯ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ಮತಗಟ್ಟೆಯಲ್ಲಿ ತಮ್ಮ ಮತ ಚಲಾಯಿಸಿದ ಮಾಜಿ ಶಾಸಕಿ ಶಾರದಾ ಮೋಹನ್ ಶೆಟ್ಟಿ ಅವರು, ಈ ಬಾರಿ ಬದಲಾವಣೆಯ ಗಾಳಿ ಬೀಸಿದ್ದು ಮತದಾರರು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರನ್ನ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸುತ್ತಾರೆಂಬ ವಿಶ್ವಾಸ ವ್ಯಕ್ತಪಡಿಸಿದರು.
ಇವತ್ತು ಮತದಾನ ಎಲ್ಲ ಕಡೆ ನಡೀತಾ ಇದೆ. ಬಹುಶಃ ಮತದಾರರ ಬಳಿ ಹೋದಾಗ ಒಳ್ಳೆ ಅಭಿಪ್ರಾಯ ಕೂಡ ಇವತ್ತು ಬರ್ತಾ ಇದೆ. ಯಾಕೆಂದರೆ ಬದಲಾವಣೆಯನ್ನು ಮತದಾರರು ಕೇಳ್ತಾ ಇದ್ದಾರೆ. ಹಾಗೆ ಎಲ್ಲ ಕಡೆ ಶಾಂತಿಯುತವಾಗಿ ಮತದಾನ ಮಾಡ್ತಾ ಇದ್ದಾರೆ. ನಾನು ಕೂಡ ಅಷ್ಟೇ ಇವತ್ತು ಮತದಾನ ಮಾಡಿ ಒಂದೆರಡು ಮಾತನಾಡಬೇಕು ಅಂತ ಇಷ್ಟಪಡ್ತಾ ಇದ್ದೇನೆ. ಮುಖ್ಯವಾಗಿ ಇವತ್ತು ನಮ್ಮ ಅಂಜಲಿಯವರು ಕಾಂಗ್ರೆಸ್ ಗುರುತಿನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕಣದಲ್ಲಿದ್ದಾರೆ.
ಖಾನಾಪುರದ ಕ್ಷೇತ್ರದವರು, ಮಾಜಿ ಶಾಸಕರಾಗಿ ಕೆಲಸ ಮಾಡಿದಂಥವ್ರು, ವೃತ್ತಿಯಲ್ಲಿ ವೈದ್ಯರು ಕೂಡ ಹೌದು, ಒಳ್ಳೆ ಜನಾಭಿಪ್ರಾಯ ಇದ್ದಂಥವ್ರು. ಈಗಾಗಲೇ ಕ್ಷೇತ್ರ ಜಿಲ್ಲೆ ಎಲ್ಲ ಕಡೆ ಓಡಾಡಿ ಈ ಭಾಗದ ಜನ, ಈ ಜನರ ಒಂದು ನಿರೀಕ್ಷೆ ಇರ್ಬೋದು, ಹಾಗೆ ಎಲ್ಲ ಜಿಲ್ಲೆಯ ಕ್ಷೇತ್ರದ ಅಭಿವೃದ್ಧಿ ಬಗ್ಗಾಗಿ ಬಹಳಷ್ಟು ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ನಾನು ಮತದಾರ ಬಾಂಧವರ ಹತ್ರ ಹೇಳುವುದಿಷ್ಟೇ, ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ಗೆ ಓಟ್ ಕೊಟ್ಟು ಮತ ಕೊಟ್ಟು ಗೆಲ್ಲಿಸ್ಕೊಡಿ. ಮುಂದಿನ ದಿವಸದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಒಂದು ಇವತ್ತು ಬಹಳಷ್ಟು ತಮಗೆಲ್ಲ ಗೊತ್ತಿರುವ ಹಾಗೆ ಅರಣ್ಯ ಅತಿಕ್ರಮಣ ಇರ್ಬೋದು, ಇನ್ನಿತರ ಬಹಳಷ್ಟು ನಮ್ಮಲ್ಲಿ ಸುಧಾರಣೆ ಆಗಬೇಕಾಗಿದೆ. ಅದಕ್ಕೆಲ್ಲ ಒಂದೇ ನಮ್ಮ ಅಂಜಲಿಯವರನ್ನು ಗೆಲ್ಲಿಸ್ಕೊಟ್ರೆ ಎಲ್ಲ ಒಂದು ಜಿಲ್ಲೆಯಲ್ಲಿ ಆಗ್ಬೋದು ಅಂತ ಎಲ್ಲ ಕೆಲಸಗಳನ್ನು ನಾವು ಮಾಡ್ಕೊಳ್ಬೋದು ಅಂತ ನನಗೆ ಒಂದು ಆಶೆಯನ್ನು ಇಟ್ಕೊಂಡಿದ್ದೇನೆ. ತಾವು ಕೂಡ ಅಷ್ಟೇ ಹೆಚ್ಚಿನ ಮತದಲ್ಲಿ ಅವರಿಗೆ ಓಟ್ ಕೊಟ್ಟು ಗೆಲ್ಲಿಸ್ಕೊಡಿ ಅಂತ ತಮ್ಮೆಲ್ಲರಿಗೂ ಕಳಕಳಿಯಿಂದ ಬೇಡ್ಕೊಳ್ತೇನೆ.
ಇನ್ನು ಪಟ್ಟಣದ ಚಿತ್ರಗಿ ಕ್ರಾಸ್ನ ಹಳೆ ಪೋಸ್ಟ್ ಆಫೀಸ್ನ ಗಂಡು ಮಕ್ಕಳ ಶಾಲೆಯ 108ರ ಮತಗಟ್ಟೆಯಲ್ಲಿ ತಮ್ಮ ಹಕ್ಕನ್ನು ಚಲಾಯಿಸಿದ ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಅವರು ಮಾತನಾಡಿ, ಕಾಂಗ್ರೆಸ್ ನೀಡಿದ ಗ್ಯಾರಂಟಿಗಳಿಂದ ಈ ಬಾರಿ ನಮಗೆ ಹೆಚ್ಚಿನ ಮತ ದೊರೆಯುವ ಸಾಧ್ಯತೆ ಇದೆ. ಇದರಿಂದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಈ ಕ್ಷೇತ್ರದಿಂದ ಪ್ರಚಂಡ ಬಹುಮತದಿಂದ ಆಯ್ಕೆಯಾಗುತ್ತಾರೆ ಎಂದರು.
ಈ ಪ್ರಜಾಪ್ರಭುತ್ವದ ಹಬ್ಬದ ದಿನದಂದು ಮತದಾನ ಮಾಡಿ ಬಂದಿದ್ದೇವೆ. ನನಗೆ ವಿಶ್ವಾಸ ಇದೆ, ನಮ್ಮ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಪ್ರಚಂಡ ಬಹುಮತದಿಂದ ಈ ಜಿಲ್ಲೆಯಿಂದ ಆರಿಸಿ ಹೋಗ್ತಾರೆ. ಅದೇ ರೀತಿ ಕುಮಟಾ ತಾಲೂಕಿನಿಂದ ಒಳ್ಳೆ ಲೀಡ್ ಸಿಕ್ಕಿ ಅವರ ಗೆಲುವಿಗೆ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರ ಕೊಡುಗೆ ಬಹಳ ದೊಡ್ಡದಿರ್ತದೆ ಅಂತ ಹೇಳ್ತಾ, ಎಲ್ಲರೂ ಕೂಡ ಅಭಿವೃದ್ಧಿ ಪರವಾಗಿರುವಂಥ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು, ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವ್ರನ್ನ ಗೆಲ್ಲಿಸಬೇಕು ಅಂತ ತಮ್ಮೆಲ್ಲ ವಿನಂತಿ ಮಾಡ್ತಾರೆ.
Canara Plus News, Kumta.